ನಮಸ್ತೆ ಎಲ್ಲರೂ ಹೇಗಿದ್ದೀರಾ? Welcome to Aganya Devine All In One Kannada ವ್ಲಾಗ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಕೇಕ್ ಮಾಡೋದು ಅಂತ ನೋಡೋಣ. ಇಲ್ಲಿ ಓರಿಯೋ ಬಿಸ್ಕೆಟ್ ತೊಗೊಂಡಿದ್ದೀನಿ. ಓರಿಯೋ ಬಿಸ್ಕೆಟ್ ಏನಪ್ಪ ಅಂದರೆ ಚಾಕ್ಲೇಟ್ ಥರ ಫ್ಲೇವರ್ ಕೊಡುತ್ತೆ. ಹಾಗಾಗಿ ಇದನ್ನು ಓರಿಯೋ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಇರುವಂತಹ ಕ್ರೀಮನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಬರುತ್ತೆ. ಇದು ಅಷ್ಟೇ ಚಾಕ್ಲೇಟ್ ಥರ ಸ್ವಲ್ಪ ಫ್ಲೇವರ್ ಕೊಡುತ್ತೆ. ಹಾಗಾಗಿ ನಮ್ಗೆ ಏನು ಇಂಗ್ರೀಡಿಯೆಂಟ್ ಸಿಗುತ್ತೋ ಅದರಲ್ಲೇ ಇವತ್ತು ಕೇಕ್ ಮಾಡ್ತಾಯಿದ್ದೀನಿ. ಇಲ್ಲಿರೋ ಬಿಸ್ಕೆಟನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅದು ಪುಡಿ ಆದಮೇಲೆ ನಾವು ಕೇಕಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಯಾಕಂದರೆ ಟೇಸ್ಟ್ ಬರಬೇಕಲ್ವಾ. ಹಾಗಾಗಿ ಸಕ್ಕರೆನೂ ಹಾಕಿ ಪುಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಇದು ಸಕ್ಕರೆ ಮತ್ತು ಬಿಸ್ಕೆಟ್ ಪುಡಿ ಈ ರೀತಿ ಇರುತ್ತೆ. ಇದಕ್ಕೆ ನಾವು ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡು ಅದನ್ನು ಸ್ವಲ್ಪ ಗಂಟಿಲ್ದಂತೆ ಜರಡಿ ಹಿಡಿಬೇಕಾಗುತ್ತೆ. ಇದನ್ನು ನೀಟಾಗಿ ಜರಡಿ ಹಿಡಿದು ಮಿಕ್ಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಈನೋ ತೊಗೊಂಡಿದ್ದೀನಿ. ಈನೋನು ಅಷ್ಟೇ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಬೇಕಿಂಗ್ ಸೋಡಾ ಇದನ್ನು ಅಷ್ಟೇ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಎಲ್ಲನೂ ಟೋಟಲಾಗಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಕಾದಿರುವಂತಹ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಗಂಟಿಲ್ದಂತೆ ನೀಟಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟು ನಾವು ಯಾವುದ್ರಲ್ಲಿ ಕೇಕ್ ಮಾಡ್ತೀವಲ್ಲ ಆ ಬೌಲ್ ತೊಗೊಂಡು ಸ್ವಲ್ಪ ಫುಲ್ಲು ಸುತ್ತ ನೀಟಾಗಿ ಆಯಿಲ್ನ ಹಾಕಿ ಫುಲ್ಲು ಸ್ಪ್ರೆಡ್ ಮಾಡಬೇಕು. ಯಾಕಂದರೆ ನಾವು ಆ ಮಾಡೋ ಕೇಕು ಯಾವುದಕ್ಕೂ ಅಂಟಬಾರ್ದು ಪಾತ್ರೆಗೆ. ಹಾಗಾಗಿ ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ವಲ್ಲ ಅದನ್ನೆಲ್ಲ ನಾವು ಕೇಕ್ ಮಾಡುವಂತಹ ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಈ ಥರ ಟ್ಯಾಪ್ ಮಾಡಬೇಕು. ಬಬಲ್ಸ್ ಎಲ್ಲ ನೀಟಾಗಿ ಹೋಗುತ್ತೆ. ನೋಡಿ, ಇದನ್ನು ಒಂದು ಬಾಣಲೆಯಲ್ಲಿ ಇಟ್ಟಿದ್ದೀನಿ. ಇಟ್ಟು ಅದನ್ನು ಮುಚ್ಚಿ ಒಂದು 40 to 45 minutes ಇದನ್ನಿಟ್ಟರೆ ನೀಟಾಗಿ ಕೇಕ್ ಆಗುತ್ತೆ. ನೋಡಿ, ಈ ಥರ ಕಡ್ಡಿ ತೊಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಫುಲ್ಲೆಲ್ಲ ಅಂಟುತ್ತೆ. ಅದು ನೀಟಾಗಿ ಒಂದು 40-45 ಮಿನಿಟ್ಸ್ ಆದಮೇಲೆ ಮತ್ತೆ ಅದನ್ನೇ ಮಾಡಿದ್ರೆ ನೋಡಿರಿ ಈ ಥರ ನೀಟಾಗಿ ಅಂಟಲ್ಲ. ಈಗ ಕೇಕ್ ರೆಡಿಯಾಗಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನೀವು ಅಷ್ಟೇ ಇಷ್ಟೇ ಸಾಫ್ಟಾಗಿ ಮಾಡ್ಕೋಬಹುದು. ನಾನು ಮನೆಯಲ್ಲಿ ಏನಿರುತ್ತೋ ಅದನ್ನೇ ಮಾಡಿದ್ದೀನಿ. ಈ ಕೇಕನ್ನು ಎರಡು ಭಾಗ ಮಾಡಿ ಕಟ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ಇನ್ನೊಂದು ಪಾತ್ರೆಯಲ್ಲಿ ಸಕ್ಕರೆ ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ತುಂಬ ಗಟ್ಟಿ ಬೇಡ, ಸ್ವಲ್ಪ ಪಾಕ ಥರ ಸ್ವಲ್ಪ ಮಾಡಿಕೊಂಡ್ರೆ ಸಕ್ಕರೆ ಕರಗುವಷ್ಟು ಇದನ್ನು ಕೇಕಿಗೆ ಹಾಕೋದ್ರಿಂದ ಇದು ಟೇಸ್ಟ್ ಕೂಡ ಬರುತ್ತೆ. ನೋಡಿ, ಈ ಹದದಲ್ಲಿ ಸಕ್ಕರೆ ಪಾಕ ಮಾಡಿಕೊಂಡ್ರೆ ಸಾಕು.
ಕೇಕಿಗೆ ಈ ರೀತಿ ಫುಲ್ಲು ಕೇಕಿಗೆ ಎರಡು ಭಾಗ ಕಟ್ ಮಾಡಿದ್ವಲ್ಲ, ಎರಡು ಭಾಗಕ್ಕೂ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡೋದ್ರಿಂದ ಕೇಕು ಸ್ವಲ್ಪ ಟೇಸ್ಟ್ ಸಿಗುತ್ತೆ. ನಾನಿಲ್ಲಿ ನನಗೆ ಸಿಕ್ಕಿದ್ದಂತಹ ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಅದೇ ಸಕ್ಕರೆ ಪಾಕ ಇತ್ತಲ್ವ, ಅದಕ್ಕೇ ಸ್ವಲ್ಪ ಚಾಕ್ಲೇಟನ್ನು ಹಾಕಿ ಇದನ್ನು ನೀಟಾಗಿ ಮೆಲ್ಟ್ ಮಾಡಿದ್ದೀನಿ. ನೀಟಾಗಿ ಮೆಲ್ಟ್ ಮಾಡಿ ಮತ್ತು ಎರಡು ಕೇಕ್ ಇತ್ತಲ್ವ, ಎರಡು ಕಡೆಯೂ ಕೂಡ ನೀಟಾಗಿ ಸ್ಪ್ರೆಡ್ ಮಾಡಿ ಎರಡನ್ನು ಕ್ಲೋಸ್ ಮಾಡಿದ್ದೀನಿ. ನೋಡಿ, ಈ ಥರ ಎರಡು ಲೇಯರ್ ಮಧ್ಯೆ ನಾವು ಚಾಕ್ಲೇಟನ್ನು ಅಪ್ಲೈ ಮಾಡಿದ್ದೀನಿ. ನೆಕ್ಸ್ಟ್ ಅದೇ ಪಾತ್ರೆಯಲ್ಲಿ ಮತ್ತೆ ಸ್ವಲ್ಪ ಡೈರಿ ಮಿಲ್ಕ್ ತೊಗೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನಷ್ಟೇ ನೀಟಾಗಿ ಮೆಲ್ಟ್ ಮಾಡಿಕೊಂಡು ನೋಡಿ, ಟೆಕ್ಸ್ಚರ್ ಈ ರೀತಿ ಇರುತ್ತೆ. ಇದನ್ನು ಕೇಕ್ಗೆ ಫುಲ್ಲು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು.
ಈ ಚಾಕ್ಲೇಟನ್ನು.
ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡೋದ್ರಿಂದ ಚಾಕ್ಲೇಟ್ ಫ್ಲೇವರ್ ಥರ ಈ ಕೇಕ್ ಇರುತ್ತೆ. ಇದನ್ನು ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು, ಯಾಕಂದರೆ ಇದು ನೀಟಾಗಿ ಸೆಟ್ ಆಗುತ್ತೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ತೆಗೆದ್ರೆ ನೋಡಿ, ನಾವು ಮುಂಚೆ ಕ್ರೀಮ್ ತೆಗೆದಿಟ್ಕೊಂಡಿದ್ವಲ್ಲ ಓರಿಯೋ ಬಿಸ್ಕೆಟಲ್ಲಿ, ಅದನ್ನು ಸಹ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಟಿದ್ದೀನಿ. ಅದು ಡೆಕೋರೇಷನ್ಗೆ ಚೆನ್ನಾಗಿ ಕಾಣಿಸ್ತಿದೆ. ಈ ಕೇಕನ್ನು ಕಟ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೇಕು. ಲೇಯರ್ ಲೇಯರಾಗಿ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಅಷ್ಟೇ ಮನೆಯಲ್ಲಿ ಸುಲಭವಾಗಿ ಕೇಕನ್ನು ಮಾಡಿ ಸವಿಯಿರಿ. ನಮ್ಮ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.